ಸ್ನೇಹಿತರೆ ನಮಸ್ಕಾರ. ಪೋಸ್ಟ್ ಆಫೀಸ್ ಒಂದು RD ಸ್ಕೀಮ್ನ ಕೇವಲ 100 ರೂಪಾಯಿಗೆ ಹೂಡಿಕೆ ಮಾಡಿ 5 ವರ್ಷದಲ್ಲಿ ಲಕ್ಷ ಲಕ್ಷ ಗಳಿಸೋ ಒಂದು ಆಪರ್ಚುನಿಟಿಯನ್ನು ಕೊಟ್ಟಿದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಇವಾಗ ವಿವರವಾಗಿ ನೋಡೋಣ. ಸ್ನೇಹಿತರೆ, ಭವಿಷ್ಯಕ್ಕಾಗಿ ಹಣವನ್ನು ಉಳಿಸಬೇಕೆಂಬುದು ಬಹಳಷ್ಟು ಜನರ ಒಂದು ಆಯ್ಕೆಯಾಗಿದೆ ಸ್ನೇಹಿತರೆ. ಅದಕ್ಕಾಗಿ ಹೂಡಿಕೆ ಮಾಡುವುದರಲ್ಲಿ ಜನರು ಹೆಚ್ಚಿನ ಒಂದು ಗಮನ ಹರಿಸ್ತಾ ಇದ್ದಾರೆ. ವಿವಿಧ ಹೂಡಿಕೆ ಆಯ್ಕೆಗಳಿದ್ದರೂ ಕೇವಲ ಸುರಕ್ಷಿತ ಹೂಡಿಕೆಯತ್ತಲೂ ಇನ್ನು ಕೆಲವರು ಅಪಾಯಕಾರಿ ಹೂಡಿಕೆಯತ್ತಲೂ ಹೋಗ್ತಾ ಇದ್ದಾರೆ ಸ್ನೇಹಿತರೆ. ಸುರಕ್ಷಿತ ಹೂಡಿಕೆಗೆ ಹೋಗಲು ಬಯಸುವವರಿಗೂ ಮತ್ತು ಕಡಿಮೆ ಹೂಡಿಕೆಯಲ್ಲಿ ಹೆಚ್ಚಿನ ಲಾಭವನ್ನು ಗಳಿಸಲು ಬಯಸುವವರಿಗೂ ಪೋಸ್ಟ್ ಆಫೀಸ್ ಒಂದು ವಿವಿಧ ಯೋಜನೆಗಳನ್ನು ಜಾರಿಗೊಳಿಸಿದೆ ಸ್ನೇಹಿತರೆ. ಸರ್ಕಾರದ ಒಂದು ಬೆಂಬಲಿತ ಯೋಜನೆಗಳಲ್ಲಿ ಒಂದಾಗಿರುವಂಥ ಪೋಸ್ಟ್ ಆಫೀಸ್ ಉಳಿತಾಯ ಯೋಜನೆಗಳು ಅತ್ಯಂತ ಸುರಕ್ಷಿತವಾಗಿದೆ ಎಂದು ಪರಿಗಣಿಸ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು RD ಯೋಜನೆ ಏನಿದೆ, ಈ ರೀತಿ ಯೋಜನೆಯಲ್ಲಿ ಒಂದು ಪೋಸ್ಟ್ ಆಫೀಸ್ RD ಯೋಜನೆಯು ಉತ್ತಮ ಒಂದು ಆಯ್ಕೆಯಾಗಿದೆ ಸ್ನೇಹಿತರೆ. ಕಡಿಮೆ ಹೂಡಿಕೆಯಲ್ಲಿ 5 ವರ್ಷಗಳಲ್ಲಿ ಲಕ್ಷಾಂತರ ರೂಪಾಯಿಗಳನ್ನು ನಿಧಿಯನ್ನು ಸಹ ನೀವು ನಿರ್ಮಿಸಬಹುದು. ಜೊತೆಗೆ ಸಣ್ಣ ಉಳಿತಾಯಗಳು ಭವಿಷ್ಯಕ್ಕೆ ತುಂಬಾ ಉಪಾಯವಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಎಷ್ಟು ಹೂಡಿಕೆ ಮಾಡೋದು ಅಂತ ನೋಡೋದಾದರೆ, ದಿನಕ್ಕೆ ₹100 ಉಳಿಸಿ ಪೋಸ್ಟ್ ಆಫೀಸ್ RD ಯೋಜನೆಯಲ್ಲಿ ಹೂಡಿಕೆ ಮಾಡಿದರೆ 5 ವರ್ಷಗಳ ನಂತರ ಉತ್ತಮ ಲಾಭವನ್ನು ಪಡಿಬೋದು ಸ್ನೇಹಿತರೆ. ಸ್ನೇಹಿತರೆ, RD ಯೋಜನೆ ಹೂಡಿಕೆ ಮಾಡಿದರೆ ದಿನಕ್ಕೆ ₹100 ಅಂದರೆ ತಿಂಗಳಿಗೆ ₹3,000 ಉಳಿತಾಯ. 5 ವರ್ಷಗಳ ನಂತರ ಲಕ್ಷಗಟ್ಟಲೆ ಹಣವನ್ನು ನೀವು ಉಳಿಸ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಪೋಸ್ಟ್ ಆಫೀಸಿನ RD 6.7% ಬಡ್ಡಿ ದರವನ್ನು ನೀಡ್ತಾ ಇದೆ. ಇದರೊಂದಿಗೆ ಕನಿಷ್ಠ ₹100 ಹೂಡಿಕೆ ಮಾಡುವ ಸೌಲಭ್ಯವನ್ನು ಇದೇ ಸಹ ನೀಡಿದೆ ಸ್ನೇಹಿತರೆ. ನೀವು ಬಯಸಿದ್ದಷ್ಟು ಹೂಡಿಕೆ ಮಾಡಬಹುದು. ತಿಂಗಳಿಗೆ ₹3,000 ಅಂದರೆ ದಿನಕ್ಕೆ ₹100 ಹೂಡಿಕೆ ಮಾಡಿದರೆ ಈಗ 5 ವರ್ಷಗಳಲ್ಲಿ ₹1,80,000 ಉಳಿತಾಯ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, 6.7% ಬಡ್ಡಿ ದರದ ಮೇಲೆ ನಾವು ಕ್ಯಾಲ್ಕುಲೇಷನ್ ಮಾಡೋದಾದರೆ ₹2,14,097 ಆಗುತ್ತೆ. ಸೊ ಬಹುತೇಕ ಎಲ್ಲ ಪೋಸ್ಟ್ ಆಫೀಸ್ ಯೋಜನೆಗಳನ್ನು ಸುರಕ್ಷಿತ ಹೂಡಿಕೆ ಎಂದು ಪರಿಗಣಿಸ್ತಾ ಇದೆ. ಹಾಗಾಗಿ ಕೇಂದ್ರ ಸರ್ಕಾರ ನಡೆಸಿರುವಂಥ ಒಂದು ಈ ಯೋಜನೆಗಳಲ್ಲಿ ಬಡ್ಡಿ ದರಗಳು ಹೆಚ್ಚಾಗಿರುವುದರಿಂದ ಕಡಿಮೆ ಮೊತ್ತದ ಹೂಡಿಕೆ ಮಾಡುವ ಒಂದು ಸೌಲಭ್ಯವನ್ನು ನೀಡಲಾಗಿದೆ ಸ್ನೇಹಿತರೆ. ಸ್ನೇಹಿತರೆ, RD ಯೋಜನೆಯಲ್ಲಿ ಸಾಲ ಸೌಲಭ್ಯವೂ ಸಹ ಇದೆ. ಠೇವಣಿ ಮೊತ್ತದಲ್ಲಿ 50% ಸಾಲವನ್ನು ಸಹ ನೀವು ಪಡಿಬೋದು. ಇದರೊಂದಿಗೆ 5 ವರ್ಷಗಳ ನಂತರವೂ ಹೂಡಿಕೆಯನ್ನು ಮುಂದುವರಿಸಬೇಕೆಂದರೆ ಮೆಚುರಿಟಿ ಮುಗಿದ ನಂತರವೂ 5 ವರ್ಷಗಳವರೆಗೆ ವಿಸ್ತರಿಸುವ ಒಂದು ಸೌಲಭ್ಯವಿದೆ ಸ್ನೇಹಿತರೆ.
ಸ್ನೇಹಿತರೆ, ಪೋಸ್ಟ್ ಆಫೀಸ್ನಲ್ಲಿ RD ಜೊತೆಯನ್ನು ತೆರೆಯುವುದು ತುಂಬ ಸುಲಭ ಆಗಿದೆ. ದೇಶದ ಯಾವುದೇ ನಾಗರಿಕರು RD ಯೋಜನೆಯಲ್ಲಿ ಖಾತೆಯನ್ನು ತೆರೀಬಹುದು. ಹತ್ತಿರದ ಅಂಚೆ ಕಚೇರಿಗಳಲ್ಲಿ ತಿಂಗಳಿಗೆ ₹100 ಮರುಕಳಿಸುವ ಒಂದು ಠೇವಣಿಯನ್ನು ಸಹ ತೆರೆಯುವ ಸೌಲಭ್ಯವಿದೆ ಸ್ನೇಹಿತರೆ. ಇದರೊಂದಿಗೆ ಜಂಟಿ ಅಥವಾ ಏಕ ಖಾತೆಯನ್ನು ತೆರೆಯುವ ಸೌಲಭ್ಯವಿದೆ. ಇದಕ್ಕೆ Aadhaar card, photo, PAN card ಮತ್ತು ಇತರ ಸಾಮಾನ್ಯ ದಾಖಲೆಗಳು ಬೇಕಾಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ದೇಶದಾದ್ಯಂತ ಲಕ್ಷಾಂತರ ಜನರು ಈ ಯೋಜನೆಯಿಂದ ಪ್ರಯೋಜನ ಪಡಿತಾ ಇದ್ದಾರೆ ಸ್ನೇಹಿತರೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.